ನ್ಯೂಸಿ 5ಗೆ ಸ್ವಾಗತ. ಗಾಂಜಾ ಮಾರಾಟ ಒಬ್ಬನ ಬಂಧನ, 4 ಕೆಜಿ ಗಾಂಜಾ ವಶಪಡಿಸಿಕೊಂಡ ಪೊಲೀಸರು. ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಂಚು ಬಜಾರ್ನಲ್ಲಿ ಘಟನೆ. ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಂಬು ಬಜಾರ್ನಲ್ಲಿ ಘಟನೆ. ದ್ವಿಚಕ್ರ ವಾಹನದಲ್ಲಿ ಗಾಂಜಾ ಮಾರಾಟ ಮಾಡಲು ತಂದಿದ್ದ ವ್ಯಕ್ತಿಯನ್ನ ನಗರ ಠಾಣೆಯ ಪೊಲೀಸರು ಬಂಧಿಸಿ ಅವನಿಂದ 4 ಕೆಜಿ ಗಾಂಜಾ ಹಾಗೂ ದ್ವಿಚಕ್ರ ವಾಹನವನ್ನು ವಶಪಡಿಸಿಕೊಂಡಿರ್ತಕ್ಕಂಥ ಘಟನೆ ಚಿಂತಾಮಣಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಂಬು ಬಜಾರ್ನಲ್ಲಿ ನಡೆದಿದೆ. ಬಂಧಿತ ಆರೋಪಿಯನ್ನ ತಾಲೂಕಿನ ಕೈವಾರ ಹೋಬಳಿ ಮುತಕದಹಳ್ಳಿ ಗ್ರಾಮದ 59 ವರ್ಷದ ಶ್ರೀಧರಾಚಾರಿ ಬಿನ್ ಲೇಟ್ ಶ್ರೀನಿವಾಸಾಚಾರಿ ಅಂತ ಗುರುತಿಸಲಾಗಿದೆ. ಡಿವೈಎಸ್ಪಿ ಮುರಳೀಧರ್ ಪಿ, ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಹಾಗೂ ತಂಡ ನಗರದ ಬಂಬು ಬಜಾರ್ನಲ್ಲಿ ಆಂಧ್ರಪ್ರದೇಶದಿಂದ ಮಾರಾಟ ಮಾಡಲು ತಂದಿದ್ದ ಸುಮಾರು 4 ಕೆಜಿ ಗಾಂಜಾವನ್ನ ಆರೋಪಿ ಶ್ರೀಧರಾಚಾರಿಯಿಂದ ವಶಪಡಿಸಿಕೊಂಡು ಆತನ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಈ ಹಿಂದೆಯೂ ಸಹ ಆತ ಎರಡು ಗಾಂಜಾ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದಾಗಿ ಪೊಲೀಸ್ ಮೂಲಗಳು ತಿಳಿಸಿವೆ. ಭಾವನೆಗಳ ಜೊತೆಯಲ್ಲಿ ನಿಮ್ಮ ನ್ಯೂಸ್ 5, ಇದು ಭರವಸೆಯ ಹೊಂಬೆಳಕು.
ಸ್ವಲ್ಪ ಈ ಕಡೆ ಇದೆ.
ಇಲ್ಲ.
ಹಾಂ, ಯಾಕಂದರೆ ಹಿಂದ್ಗಡೆ ಸ್ವಿಚ್ಗಳು ಎಲ್ಲ
ಅದು ಎಲ್ಲಿ?
ಸಾಕು.
ನಾವು.